ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಸ್ವಾಗತ. ನಾವು ಸಿಂಪಲ್ಲಾಗಿ ಮನೇಲೇ ಈ ಥರ ಶೈನಿಂಗ್ ಸ್ಕಿನ್ನ ಯಾವ ರೀತಿ ಮಾಡ್ಕೋಬೋದು ಅಂತ ನಾನು ನಿಮಗೆ ತಿಳಿಸ್ತೀನಿ. ಸ್ಕಿನ್ ಎಷ್ಟೇ ರಪ್ಪಾಗಿರಲಿ, ಎಷ್ಟೇ ಹಾಳಾಗಿರಲಿ, ಈ ರೀತಿ ಶೈನಿಂಗ್ ಸ್ಕಿನ್ ಬರಬೇಕು ಅಂದರೆ ನಾವು ಒಂದು ಸಿಂಪಲ್ಲಾಗಿ ಒಂದು ರೆಮಿಡಿನ ಮಾಡ್ಕೋಬೇಕು. ಫಸ್ಟು ಒಂದು ರೆಮಿಡಿ ಅಪ್ಲೈ ಮಾಡಿದ ಮೇಲೆ ಡೈಲಿ ನೀವು ಮಲಗೋ ಟೈಮಲ್ಲಿ ಈ ರೆಮಿಡಿನ ಅಪ್ಲೈ ಮಾಡಿಕೊಂಡು ಫೇಸ್ನ ವಾಶ್ ಮಾಡಿದ ಮೇಲೆ ಒಂದು ಆಯಿಲ್ ಮಸಾಜ್ ಮಾಡಿಕೊಂಡು ಮಲಗಿದ್ರೆ ಸಾಕು. ಕೇವಲ ಒಂದು ಏಳು ದಿನ, ಒಂದು ವಾರದಲ್ಲಿ ನಿಮ್ಮ ಮುಖದಲ್ಲಿ ಶೈನ್ ಬರುತ್ತೆ. ಹೌದು, ಸಿಂಪಲ್ಲಾಗಿ ಮನೇಲೇ ಇರೋ ಮೂರೇ ಮೂರು ಇಂಗ್ರೀಡಿಯೆಂಟ್ಸಿಂದ ನೀವು ಗ್ಲೋಯಿಂಗ್ ಸ್ಕಿನ್ನ ಪಡ್ಕೋಬಹುದು. ಹಾಗೆ ನಿಮ್ಮ ಮುಖದಲ್ಲಿ ಎಷ್ಟೇ ಪಿಗ್ಮೆಂಟೇಷನ್ ಇರಲಿ, ಕಲೆ ಇರಲಿ, ಬಂಗು ಕೂಡ ಇದ್ದರೂ ಕೂಡ ಅದು ತಿಳಿ ಆಗ್ತಾ ಬರೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಮುಖದಲ್ಲಿ ಎಷ್ಟೇ ಕಲೆ ಇದ್ದರೂ ಹೋಗ್ಸೋಕ್ಕೆ ಇದು ಒಂದು ರೆಮಿಡಿ ಇದ್ದರೆ ಸಾಕು. ಹಾಗೆ ಈ ರೆಮಿಡಿ ಆದಮೇಲೆ ನೀವು ಡೈಲಿ ಇದು ಕೂಡ ಅಷ್ಟೇ ಮನೇಲೇ ಸಿಗುವಂಥ ಒಂದು ತ್ರೀ ಇಂಗ್ರೀಡಿಯೆಂಟ್ಸಿಂದ ಈ ಆಯಿಲ್ ಮಸಾಜ್ನ ಮಾಡ್ಕೋಬೇಕು ಮುಖಕ್ಕೆ. ಇದರಿಂದ ನೀವು ಶೈನಿಂಗ್ ಸ್ಕಿನ್ ಪಡ್ಕೋಬೋದು, ಗ್ಲೋಯಿಂಗ್ ಸ್ಕಿನ್ ಪಡ್ಕೋಬೋದು. ಎಷ್ಟೇ ಕಲೆ ಇದ್ದರೂ ಕೂಡ ಅದು ಲೈಟ್ ಆಗ್ತಾ ಬರೋಕ್ಕೆ ಇದು ನಿಮಗೆ ಹೆಲ್ಪ್ ಮಾಡುತ್ತೆ. ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಸ್ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಜೊತೆ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ನೀವು ಡೈಲಿ ಯೂಸ್ ಮಾಡೋವಂಥ ಪದಾರ್ಥದಿಂದನೇ ನೀವು ಸಿಂಪಲ್ಲಾಗಿ ಒಂದು ರೆಮಿಡಿ ಮಾಡೋದ್ರಿಂದ ನಿಮ್ಮ ಮುಖದಲ್ಲಿ ಪಿಂಪಲ್ ಕಲೆಗಳು, ಆ್ಯಕ್ನೆ ಮಾರ್ಕ್ಗಳು, ಬಿಸಿಲಿಗೆ ಹೋಗಿ ಟ್ಯಾನ್ ಆಗಿದ್ದರೂ ಕೂಡ ಕಡಿಮೆ ಮಾಡ್ಕೋಬೋದು. ಅಂದರೆ ನಿಮಗೇನೆ ಆಶ್ಚರ್ಯವಾಗುತ್ತೆ. ನೋಡೋಣ, ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನು ಒಂದು ಸ್ಪೂನು ಅಲ್ಲ, ಅರ್ಧ ಸ್ಪೂನಷ್ಟು ಅರಿಶಿನ ತೊಗೊಂಡಿದ್ದೀನಿ. ನಿಮ್ಮ ಮುಖಕ್ಕೆ ಎಷ್ಟು ಬೇಕಂತ ನಿಮ್ಗೆ ಗೊತ್ತಿರುತ್ತಲ್ಲ, ಅಷ್ಟು ಅರಿಶಿನ ಹಾಕ್ಕೊಳ್ಳಿ. ನಾನು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಜೇನುತುಪ್ಪ ಜೇನುತುಪ್ಪ ಕೂಡ, ಅರಿಶಿನ ಕೂಡ ನಿಮ್ಮ ಮುಖದಲ್ಲಿ ಎಂಥ ಸ್ಕಿನ್ ಅಲರ್ಜಿ ಇದ್ರೂ ಹಾಗೆ ಸ್ಕಿನ್ನಲ್ಲಿ ಏನೇ ಸಮಸ್ಯೆ ಇದ್ರೂ ಹೋಗ್ಸೋಕ್ಕೆ ಹೆಲ್ಪ್ ಮಾಡುತ್ತೆ. ಜೇನುತುಪ್ಪನೂ ಅಷ್ಟೇ ಮಾಯ್ಶ್ಚರೈಸ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಅಲೋವೆರಾ ಜೆಲ್ಲು ನಿಮ್ಮ ಸ್ಕಿನ್ನ ಹೈಡ್ರೇಟ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಇದು ಮೂರು ಇಂಗ್ರೀಡಿಯೆಂಟ್ಸಿಂದ ಏನು ಕಡಿಮೆ ಆಗುತ್ತೆ ಅಂದ್ಕೋತೀರಾ? ಇಲ್ಲ, ಇದು ಬೆಸ್ಟಾಗಿ ಮುಖಕ್ಕೆ ವರ್ಕ್ ಆಗುತ್ತೆ. ಹಾಗೆ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಅರಿಶಿನ, ಅಲೋವೆರಾ ಜೆಲ್, ಹನಿ ಹಾಗೂ ಅಕ್ಕಿ ಹಿಟ್ಟು ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ನೀವು ಡೈಲಿ ಕೂಡ ಅಪ್ಲೈ ಮಾಡ್ಬೋದು. ಇಲ್ಲ ನಿಮಗೆ ಅರಿಶಿನ ಜಾಸ್ತಿ ಆಗಲ್ಲ ಅಂದರೆ ದಿನ ಬಿಟ್ಟು ದಿನ ಕೂಡ ಅಪ್ಲೈ ಮಾಡ್ಬೋದು. ಇದರಿಂದ ನಿಮ್ಮ ಮುಖದಲ್ಲಿರೋ ಕಲೆಗಳಾಗಲಿ, ಸ್ಕಿನ್ ಅಲರ್ಜಿ ಆಗಲಿ, ಪಿಗ್ಮೆಂಟೇಷನ್ ಆಗಲಿ, ಇಲ್ಲ ಪಿಂಪಲ್ ಕಲೆಗಳು ಎಲ್ಲ ಕಡಿಮೆ ಆಗ್ತಾ ಬರುತ್ತೆ. ದಿನ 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 ಹೋದಂಗೆ ಕಡಿಮೆ ಆಗ್ತಾ ಬರುತ್ತೆ. ಇದು ಬೆಸ್ಟಾಗಿ ಸ್ವಲ್ಪ ಲೇಟಾದರೂ ಕೂಡ ಬೆಸ್ಟಾಗಿ ಸ್ಕಿನ್ಗೆ ರಿಸಲ್ಟ್ನ ಕೊಡುತ್ತೆ. ಇದನ್ನು ಡೈಲಿ ಅಪ್ಲೈ ಮಾಡೋದ್ರಿಂದ ಏನು ಎಫೆಕ್ಟ್ ಆಗಲ್ಲ, ಏನು ಇದರಿಂದ ಏನು ಸೈಡ್ ಎಫೆಕ್ಟ್ಸ್ ಕೂಡ ಆಗಲ್ಲ. ಇದು ನಿಮ್ಮ ಮುಖನ ಬ್ಲೀಚ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ, ಹಾಗೆ ವೈಟ್ ಕೂಡ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಇವಾಗ ನೋಡಿ, ಪೇಸ್ಟ್ನ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ರೆಡಿ ಮಾಡಿದ ಕೂಡಲೇ ಏನು ಹಚ್ಚಬೇಡಿ, ಒಂದು ರೆಡಿ ಮಾಡಿ ಒಂದು ಹತ್ತು ನಿಮಿಷ ಬಿಟ್ಟು ಅದು ಸ್ವಲ್ಪ ಹಿಗ್ಲಿ, ಎಲ್ಲನೂ ಕರೆಕ್ಟಾಗಿ ಮಿಶ್ರಣ ಆಗಬೇಕಲ್ವ, ಅದಕ್ಕೋಸ್ಕರ ಒಂದು ಹತ್ತು ನಿಮಿಷ ಬಿಟ್ಟು ನೀವು ಮುಖಕ್ಕೆ ಅಪ್ಲೈ ಮಾಡ್ಬೋದು. ನೀವು ಯಾವುದೇ ಫೇಶಿಯಲ್ ಆಗಲಿ, ಯಾವುದೇ ಒಂದು ರೆಮಿಡಿ ಮುಖಕ್ಕೆ ಅಪ್ಲೈ ಮಾಡಬೇಕು ಅಂದರೆ ಮೊದಲು ಮುಖನ ನೀಟಾಗಿ ವಾಶ್ ಮಾಡ್ಕೋಬೇಕು. ಅದಾದಮೇಲೆ ನೀವು ಮುಖಕ್ಕೆ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೆಮಿಡಿ ನೀವು ಮುಖಕ್ಕೆ ತೀರಾ ಸ್ಕ್ರಬ್ ಮಾಡೋಕ್ಕೆ ಹೋಗಬಾರ್ದು, ಯಾಕಂದರೆ ಇದರಲ್ಲಿ ಅಕ್ಕಿ ಹಿಟ್ಟು ಹಾಕಿದ್ರಿಂದ ಸ್ವಲ್ಪ ತರ್ತರಿ ಇರುತ್ತಲ್ಲ, ಅದಕ್ಕೋಸ್ಕರ ಸೆನ್ಸಿಟಿವ್ ಸ್ಕಿನ್ ಇರೋರು ಸ್ಮೂತಾಗಿ ಮಸಾಜ್ ಮಾಡ್ಕೊಳ್ಳಿ. ಇದನ್ನು ನೀವು ಅಪ್ಲೈ ಮಾಡಿದ ಮೇಲೆ ಒಂದು ಅರ್ಧ ಗಂಟೆ ಬಿಟ್ಟು ವಾಶ್ ಮಾಡಿಕೊಂಡ್ರೆ ಸಾಕು. ಡೈಲಿ ಇದನ್ನು ಮಾಡ್ತಾ ಬನ್ನಿ, ನಿಮಗೆ ಕೇವಲ ಏಳು ದಿನಗಳಲ್ಲಿ ರಿಸಲ್ಟ್ ಸಿಗುತ್ತೆ. ಇದು ಸಿಂಪಲ್ಲಾಗಿ ಮನೇಲೇ ಮಾಡುವಂಥದ್ದು, ಇದು ಸ್ಪೆಷಲ್ಲಾಗಿ ಏನು ಬೇಕಂತಿಲ್ಲ. ಇದಕ್ಕೆ ಆರಾಮಾಗಿ ಮನೇಲೇ ಸಿಗೋ, ಡೈಲಿ ನೀವು ಅಡುಗೆಗೆ ಏನು ಬಳಸ್ತೀರಾ, ಅರಿಶಿನ ಇದ್ದೇ ಇರುತ್ತೆ, ಅಲೋವೆರಾ ಜೆಲ್ ಇದ್ದೇ ಇರುತ್ತೆ, ಜೇನುತುಪ್ಪನೂ ಇರುತ್ತೆ, ಅಕ್ಕಿ ಹಿಟ್ಟಂತೂ ಇಲ್ಲದೆ ಇರೋದೇ ಇಲ್ಲ, ಇದ್ದೇ ಇರುತ್ತೆ. ಇಷ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ಸ್ಕಿನ್ನಲ್ಲಿ ಎಷ್ಟು ಕಲೆ ಇದ್ದರೂ ಕೂಡ ತಿಳಿ ಆಗ್ತಾ ಬರುತ್ತೆ. ನೀವೇನೇ ನೋಡ್ಬೋದು, ಹಳೆ ವಿಡಿಯೋದಲ್ಲಿ ನನ್ನ ಸ್ಕಿನ್ನಲ್ಲಿ ಪಿಂಪಲ್ ಎಷ್ಟಿತ್ತು, ಇವಾಗ ಎಷ್ಟು ಕಡಿಮೆ ಆಗಿದೆ ಅಂತ ನೀವು ಕೂಡ ಚೆಕ್ ಮಾಡ್ಕೋಬೋದು. ನಿಮಗೆ ಹೌದೋ ಇಲ್ವೋ ಅಂತ ಅನ್ನಿಸಿದ್ರೆ ಅದು ಕೂಡ ಚೆಕ್ ಮಾಡ್ಬೋದು. ಪಿಂಪಲ್ ಕಲೆಗಳು ಹೋಗೋಕ್ಕೆ ಇದು ಒಂದು ಒಳ್ಳೆ ರೆಮಿಡಿ ಅಂತಲೇ ಹೇಳ್ಬೋದು. ನೋಡಿ, ಇದು ಮುಖಕ್ಕೆ ಅಪ್ಲೈ ಮಾಡಿದ ಮೇಲೆ ನಿಮ್ಮ ತುಟಿ ಸುತ್ತ ಆಗಲಿ, ಮೂಗು, ಕುತ್ತಿಗೆ ಎಲ್ಲೇ ಕೂಡ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಆಗಿರುತ್ತಲ್ಲ ಅಂಥ ಕಡೆ ಎಲ್ಲ ಅಪ್ಲೈ ಮಾಡಿಬಿಟ್ಟು ನೀಟಾಗಿ ಮಸಾಜ್ ಮಾಡಿ. ಮಸಾಜ್ ಮಾಡಿದ ಮೇಲೆ ಒಂದು ಅರ್ಧ ಗಂಟೆ ಹಾಗೆ ಬಿಟ್ಬಿಡಿ. ಅರ್ಧ ಗಂಟೆ ಆದಮೇಲೆ ನೀವು ಮುಖನ ವಾಶ್ ಮಾಡ್ಕೋಬೋದು. ತಣ್ಣೀರಲ್ಲೇ ಇಲ್ಲ ಉಗುರು ಬೆಚ್ಚ ನೀರಲ್ಲೂ ಕೂಡ ಮುಖನ ವಾಶ್ ಮಾಡ್ಕೋಬೋದು. ಕೆಲವರಿಗೆ ಬಂಗಾಗಿರುತ್ತೆ ಕೆನ್ನೆಗೆ, ಮೂಗಿನ ಮೇಲೆ, ಈ ರೀತಿ ಎಲ್ಲ ಅಪ್ಲೈ ಮಾಡೋದ್ರಿಂದ ಅದು ತಿಳಿ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಇವಾಗ ನಾನು ಮುಖ ವಾಶ್ ಮಾಡ್ಕೊಂಬರ್ತೀನಿ. ಮುಖ ವಾಶ್ ಮಾಡಿದ ಮೇಲೆ ಎಷ್ಟು ಗ್ಲೋ ಕಾಣುತ್ತೆ, ಎಷ್ಟು ಬ್ರೈಟ್ ಕಾಣುತ್ತೆ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಮುಖ. ಇದಾದಮೇಲೆ ನೀವು ಒಂದು ಆಯಿಲ್ ಮಸಾಜನ್ನ ಮಾಡ್ಕೋಬೇಕಾಗುತ್ತೆ. ನಾನು ಕೋಕೋನಟ್ ಆಯಿಲ್ನ ತೊಗೊಂಡಿದ್ದೀನಿ. ನಿಮ್ಮ ಸ್ಕಿನ್ಗೆ ಕೋಕೋನಟ್ ಆಯಿಲ್ ಆಗಲ್ಲ ಅಂದರೆ ಬಾದಾಮ್ ಆಯಿಲ್ ಕೂಡ ತೊಗೋಬೋದು. ಬಾದಾಮ್ ಆಯಿಲ್ ಆಯಿಲ್ ಇದ್ದರೆ ಅದನ್ನು ಕೂಡ ಅಪ್ಲೈ ಮಾಡ್ಬೋದು, ಇಲ್ಲ ಅಂದರೆ ತೆಂಗಿನ ಎಣ್ಣೆನೂ ಕೂಡ ಅಪ್ಲೈ ಮಾಡ್ಬೋದು. ತೆಂಗಿನೆಣ್ಣೆ ಆದಷ್ಟು ನ್ಯಾಚುರಲ್ ಆಗಿರಲಿ, ಅಂದರೆ ನೀವು ಹಳ್ಳಿ ಕಡೆ ಸಿಗುತ್ತಲ್ಲ ಕೋಕೋನಟ್ಟು ಮಿಲ್ಗಳಲ್ಲಿ ಸಿಗುತ್ತೆ. ಅಂಥ ಆಯಿಲ್ ಇದ್ದರೆ ತುಂಬ ಒಳ್ಳೆಯದು, ಯಾವುದೇ ರೀತಿ ಕೆಮಿಕಲ್ ಇರಲ್ಲ. ಅದಕ್ಕೋಸ್ಕರ ಇದಕ್ಕೆ ಸ್ವಲ್ಪ ಅಲೋವೆರಾ ಜೆಲ್ನ ಮಿಕ್ಸ್ ಮಾಡ್ಕೊಳ್ಳಿ. ತೆಂಗಿನೆಣ್ಣೆ ಒಂದು ಸ್ಪೂನ್ ಹಾಕಿದ್ದೀನಿ, ಒಂದು ಕಾಲು ಸ್ಪೂನಷ್ಟು ಅಲೋವೆರಾ ಜೆಲ್ಲು. ಇದಕ್ಕೆ ಒಂದು ಇಂಗ್ರೀಡಿಯೆಂಟ್ ಬೇಕು, ಏನು ಅಂದರೆ ಟೀ ಟ್ರೀ ಆಯಿಲ್ ಅಂತ. ಟೀ ಟ್ರೀ ಆಯಿಲ್ ಏನಕ್ಕಪ್ಪ ಅಂದರೆ ನಿಮ್ಮ ಮುಖದಲ್ಲಿ ಎಷ್ಟೇ ಸುಕ್ಕಾಗಿರಲಿ, ಪಿಂಪಲ್ ಕಲೆಗಳಿರಲಿ, ಪಿಗ್ಮೆಂಟೇಷನ್, ಏನೇ ಸ್ಕಿನ್ ಅಲರ್ಜಿ, ಸ್ಕಿನ್ ಸಮಸ್ಯೆ ಇದ್ರೂ ಆ ಕಪ್ಪು ಕಲೆಗಳು ಲೈಟ್ ಆಗೋಕ್ಕೆ, ಇಲ್ಲ ಮುಖ ಕಪ್ಪಾಗಿರೋದನ್ನ ಬ್ರೈಟ್ ಆಗೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಟೀ ಟ್ರೀ ಆಯಿಲ್ ನಿಮಗೆ ಆರಾಮಾಗಿ ಮೆಡಿಕಲ್ಗಳಲ್ಲೂ ಕೂಡ ಸಿಗುತ್ತೆ, ಇಲ್ಲ ಅಂದರೆ ಮೀಶೋ, ಫ್ಲಿಪ್ಕಾರ್ಟ್ಗಳಲ್ಲೂ ಕೂಡ ಸಿಗುತ್ತೆ. ಇದು ನಿಮ್ಮ ಸ್ಕಿನ್ನಲ್ಲಿ ಒಂಥರ ಮ್ಯಾಜಿಕ್ನೇ ಮಾಡುತ್ತೆ ಅಂತ ಹೇಳ್ಬೋದು. ಇದನ್ನು ಕೂಡ ಅಷ್ಟೇ ಡೈಲಿ ಅಪ್ಲೈ ಮಾಡ್ತಾ ಬನ್ನಿ, ನಿಮಗೆ ಒಂದು ವಾರದೊಳಗಡೆನೇ ರಿಸಲ್ಟ್ ಸಿಗುತ್ತೆ. ಸ್ಕಿನ್ ತುಂಬ ಬ್ರೈಟ್ ಆಗುತ್ತೆ, ಎಷ್ಟೇ ಕಲೆ ಏನೇ ಇರಲಿ ಕಡಿಮೆ ಆಗ್ತಾ ಬರುತ್ತೆ. ಇದು ಸ್ಕಿನ್ನಲ್ಲಿ ಅಂತೂ ಒಂಥರ ಮ್ಯಾಜಿಕ್ಕಾಗಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಅದು ಮೂರನ್ನು ನಾನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡಿದ ಮೇಲೆ ನೋಡಿ, ಇದು ವೈಟ್ ಬೌಲು ವೈಟ್ ಸ್ಪೂನ್ ಆಗಿದ್ದರಿಂದ ಕಾಣಿಸ್ತಾ ಇಲ್ಲ. ನಾನು ಬ್ಲ್ಯಾಕ್ ಕಲರ್ ತೊಗೊಂಡಿದ್ರೆ ಚೆನ್ನಾಗಿರೋದು. ಇರಲಿ, ಪರವಾಗಿಲ್ಲ. ನಿಮ್ಮ ಮುಖಕ್ಕೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ aloe vera gel, tea tree oil ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ, ಓನ್ಲಿ ತ್ರೀ ಡ್ರಾಪ್ಸ್ ಅಷ್ಟೇ ಹಾಕಿ ಸಾಕು. ನಿಮ್ಮ ಮುಖಕ್ಕೆ ಒಂದು ಮೂರು ಡ್ರಾಪ್ ಇದ್ದರೆ ಸಾಕಾಗುತ್ತೆ ಅದು. ಹಾಗೆ ಕೋಕೋನಟ್ ಆಯಿಲ್ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ನೀವು ಅರಿಶಿನ ಕಿಟ್ಟಾದಮೇಲೆ ಇದನ್ನು ಅಪ್ಲೈ ಮಾಡಿಕೊಂಡು ಚೆನ್ನಾಗಿ ಮಸಾಜ್ ಮಾಡಿ. ನಿಮ್ಮ ಕೈ ಯಾವ ರೀತಿ ಮಸಾಜ್ ಮಾಡಬೇಕು ಅಂದರೆ ಎರಡು ಕೈಗಳನ್ನು ಚೆನ್ನಾಗಿ ಉಜ್ಜಿಬಿಟ್ಟು ಆ ಕೈಯಲ್ಲಿ ಬಿಸಿ ಶಾಖ ಬರಬೇಕು. ಆವಾಗ ಮುಖಕ್ಕೆ ಮಸಾಜ್ ಮಾಡೋದ್ರಿಂದ ಇದು ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಮುಖದ ಮೇಲೆ. ಈ ರೀತಿ ಡೈಲಿ ಒಂದು ವಾರ ಮಾಡಿದ್ರೆ ಸಾಕು, ಎಷ್ಟು ಶೈನ್ ಬರುತ್ತೆ ಅಂದರೆ ಮುಖ ನೋಡ್ಬೋದು. ನನ್ನ ಹಣೆ ಎಲ್ಲ ಕೆನ್ನೆ ತುಟಿ ಮೇಲೆ ಎಲ್ಲ ಎಷ್ಟು ಶೈನ್ ಕಾಣ್ತಾ ಇದೆ ಅಂದರೆ ಮೊದಲು ಇಷ್ಟು ಶೈನ್ ಇರಲಿಲ್ಲ. ಈ ರೀತಿ ಅಪ್ಲೈ ಮಾಡ್ತಾ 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 ಮುಖಕ್ಕೆ ಶೈನ್ ಬರ್ತಾ ಇದೆ. ಕೆಲವೊಬ್ಬರು ಹೇಳ್ಬೋದು ಆಯಿಲ್ ಕಿಟ್ಟಿದ್ರಿಂದ ಶೈನು ಅಂತ. ಇಲ್ಲ, ನೀವು ಕೂಡ ಆಯಿಲ್ ಕಿಟ್ಕೊಂಡು ನೋಡಿ, ಆವಾಗ ಶೈನ್ ಯಾವ ರೀತಿ ಬರುತ್ತೆ, ಈ ರೆಮಿಡಿಯಿಂದ ಶೈನಿಂಗ್ ಯಾವ ರೀತಿ ಬರುತ್ತೆ ಅಂತ ನಿಮಗೇನೆ ಗೊತ್ತಾಗುತ್ತೆ. ಹಾಗೆ ಇವತ್ತಿನ ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಆಯಿತು ಅನ್ಕೋತೀನಿ. ಇನ್ನೊಂದು ಅಂದರೆ tea tree oil daily apply ಮಾಡೋದ್ರಿಂದ ಮುಖ ತುಂಬ ಬ್ರೈಟ್ ಆಗುತ್ತೆ, ಕಲೆಗಳೆಲ್ಲ ಲೈಟ್ ಆಗ್ತಾ ಬರುತ್ತೆ, ತುಂಬಾ ಯೂಸ್ ಆಗುತ್ತೆ ಟೀ ಟ್ರೀ ಆಯಿಲ್ನ. ಪಿಂಪಲ್ ಕಲೆ ಇರೋರು ಆರಾಮಾಗಿ ಅಪ್ಲೈ ಮಾಡ್ಕೋಬೋದು, ಇದೇನು ಸೈಡ್ ಎಫೆಕ್ಟ್ಸ್ ಇಲ್ಲ. ಇವಾಗ ನೋಡಿ, ನಾನು ಆಯಿಲ್ ಮಸಾಜ್ ಮಾಡಿದ ಮೇಲೆ ಹೀಗೇ ಡೈರೆಕ್ಟಾಗಿ ಮಲ್ಕೋಬೋದು, ಮುಖ ವಾಶ್ ಮಾಡಬೇಕಂತಿಲ್ಲ. ಹೀಗೆ ಆಯಿಲ್ ಮುಖಕ್ಕೆ ಬಿಟ್ಬಿಟ್ಟು, ಇನ್ನು ಡ್ರೈ ಸ್ಕಿನ್ ಅವರಿದ್ದರೆ ಹೀಗೆ ಹಾಗೆ ಇಟ್ಕೊಂಡು ಮಲ್ಕೋಬೋದು. ಆಯಿಲಿ ಸ್ಕಿನ್ ಇರ್ ಇರೋರು ಒಂದು ಅರ್ಧ ಗಂಟೆ ಬಿಟ್ಟು ವಾಶ್ ಮಾಡಿಕೊಂಡು ಅಲೋವೆರಾ ಜೆಲ್ ಇಲ್ಲ ರೋಸ್ ವಾಟರ್ನ ಅಪ್ಲೈ ಮಾಡಿಕೊಂಡು ಮಲ್ಕೋಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಜೊತೆ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರಿಗೆಲ್ಲ ವಿಡಿಯೋ ಹೆಲ್ಪ್ಫುಲ್ ಆಯಿತು, ಪ್ಲೀಸ್ ಸಪೋರ್ಟ್ ಮಾಡಿ. ಬಾಯ್ ಬಾಯ್.